ಚೀಟಿ తీసుకోండి.
Hi, welcome to Lakshmi Suresh cooking channel. ಇವತ್ತು ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾವು ಇವಾಗ ಹೋಗ್ತಾ ಇದ್ದೀವಿ. ಇದು ಲಾಂಚ್ ಹೋಗೋಷ್ಟೊತ್ತಿಗೆ ಒಂದು 10 ಮಿನಿಟ್ಸ್ ಆಗುತ್ತೆ ಅಷ್ಟೇ ನಮಗೆ. ಅಲ್ಲಿಂದ ಒಂದು 5 to 10 minutes ಆಗುತ್ತೆ. ಹೋಗಿದ ತಕ್ಷಣ ದರ್ಶನಕ್ಕೆ ಹೋಗಬೇಕು. ಇನ್ನು ಕ್ಲೋಸ್ ಆದರೆ ಇನ್ನು ಬೆಳಗ್ಗೆವರೆಗೂ ಕಾಯಬೇಕು ನಾವು. ಅದಕ್ಕೋಸ್ಕರ ಹೋಗಿದ ತಕ್ಷಣ ದರ್ಶನ ಮಾಡ್ಕೊಂಬರೋಣ ಅಂದ್ಬಿಟ್ಟು ಲಾಸ್ಟ್ 7:30 ಪೂಜೆ ಅಂತ ಇದ್ದರು. 7:30ಗೆ ಕ್ಲೋಸ್ ಆಗುತ್ತೆ, 7 ಕ್ಲೋಸ್ ಆಗುತ್ತೆ, 8ಕ್ಕೆ ಕ್ಲೋಸ್ ಆಗುತ್ತೆ, ಅಷ್ಟು ಗೊತ್ತಿಲ್ಲ. 7:30 ಅಂದ್ಕೊಂಡಿದ್ದೀವಿ. ಅಷ್ಟರೊಳಗಡೆ ಹೋಗಿ ರೀಚಾಗಿ ಪೂಜೆಗೆ ಕೊಡಬೇಕು. ಮಡ್ಲಕ್ಕಿ ಪೂಜೆಗೆಲ್ಲ ತೊಗೊಂಬಂದಿದ್ದೀವಿ. ಎಲ್ಲ ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿತ್ತು. ಸೂರ್ಯ ಒಂದು ಕೇಸರಿ ಕಲರ್ ಬಂದಿತ್ತು, ಚೆನ್ನಾಗಿತ್ತು. ಯಾವಾಗೂ ಬರುವಾಗೆಲ್ಲ ತುಂಬ ರಶ್ ಇದ್ದರು. ನಾವು ಆವಾಗ ತುಂಬ ವರ್ಷದ ಹಿಂದೆ ನಾವು ಟೂರಿಸಲ್ಲಿ, ಅಂದರೆ ನಾವೆಲ್ಲ ಸೇರಿ ಬಸ್ಸಲ್ಲಿ ಅಂದರೆ ಟೂರಿಸ್ಟ್ ಬಸ್ಸಲ್ಲಿ ಮಾಡ್ಕೊಂಡು ಬರುವಾಗ ತುಂಬ ರಶ್ ಇರ್ತಾಯಿದ್ರು. ಇವತ್ತೇನು ರಶ್ ಇಲ್ಲ. ಇವತ್ತೇನಂದರೆ ನಾಳೆ ಹೊಸತಡ್ಕಲ್ವ, ತುಂಬ ಕಮ್ಮಿ ಜನ ಬರ್ತಾರೆ. ಇವಾಗ ಹಬ್ಬದ ದಿವಸ, ಹಬ್ಬದಲ್ಲಿ ಅಷ್ಟೊಂದು ಜನ ಇರಲ್ಲ. ಅದಕ್ಕೋಸ್ಕರ ರಶ್ಶು ಕಮ್ಮಿ ಇರತ್ತೆ, ದೇವಸ್ಥಾನನೂ ಜಾಸ್ತಿ ನೋಡ್ಬೋದು ಅಂದ್ಬಿಟ್ಟು ಬಂದಿದ್ದೀವಿ. ಇನ್ನೇನು ಬಂದ್ವಿ, ಇನ್ನೇನು ಲಾಂಚಿಂದ ಇಳಿಬೇಕು. ಇಳಿದ್ಬಿಟ್ಟು ನಾವು ಕಾರ್ ಹತ್ಕೊಂಡು ಹೋಗ್ಬೇಕು. ಅಲ್ಲಿಂದ ಒಂದು 5 to 10 minutes ಆಗುತ್ತೆ ಅಷ್ಟೇ ಹೋಗೋಷ್ಟೊತ್ತಿಗೆ. ಹೋಗ್ಬೇಕು.
ಹೋಗಿ ಫ್ರೆಂಡ್ಸ್, ನೀವೇನು ನಮ್ಗೆ ಎಂಕರೇಜ್ ಮಾಡಲ್ಲ.
ಹಾಂ, ಎಷ್ಟು ನೀವು?
ಹಿಂಗೆ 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 ಹಿಂಗೆ.
ಹಾಂ, ಅದೇ ಮಾಡಿ ಕಾಲೆ ಅತ್ತ ಹತ್ ಕಡೆ ಚಂದ.
ನೀರೇ ಇಲ್ಲ.
ಓ
ಏ ಚಿತ್ಕರ ಪಾಪ ಲೆಫ್ಟಲ್ಲಿ ಅದು ಯಾರು
ಲೆಫ್ಟ್ ಹೋಗೋ ಬಿದೋಗ್ಬಿಟ್ಟೈತೆ.
ಮಣ್ಣು ಮಣ್ಣು ಕುಸಿದ್ರೆ ಏನಾಗ್ತದೆ ಹೇಳು?
ಹೇಳಮ್ಮ.
ನನ್ನ ಮಗ ಕಾರ್ ಓಡಿಸ್ತಾ ಇರೋದು ನೋಡಿ.
ತುಮಕೂರು.
ಬೆಂಗಳೂರಿಂದ ಓಡಿಸ್ಕೊಂಬಂದಿರೋದು.
ಇಲ್ಲಪ್ಪ,
ಬೆಂಗಳೂರಿಂದ ಓಡಿಸ್ಕೊಂಡ್ ಬಂದಿರೋದು.
ದೇವಸ್ಥಾನ ಎಲ್ಲಿರೋದು ನೋಡು. ಹಂಗೆ ವೆರಿ ಗುಡ್.
ನಮ್ಮ ಯಜಮಾನ್ರು ಆರಾಮಾಗಿ ಕುತ್ಕೊಂಡ್ಬಿಟ್ಟವ್ರೆ.
ಹ್ಞೂ
ಹಲೋ, ಹೇಳಿ ಮೇಡಮ್.
ಹಂಗೆ ಹೋಗ್ಬೇಕು. ಹೆಂಗೆ ಹೆಂಗೆ ರೈಟ್ ರೈಟ್ ರೈಟ್. ಹಂಗೆ ಹೋಗೋವಾಗ ನಾವು ಹಂಗೆ ಹೋಗ್ಬೇಕು.
ಅದು ನನಗೆ ಶೇಕ್ ಆಗ್ತೈತೆ.
ಹಂಗೆ ಹೋಗೋವಾಗ ನಾವು ಹೋಗೋವಾಗ ಆಗಲ್ಲ. ಆ ಚಾರು ಅಂತ ಏನ್ಮಂತ.
ದೇವಸ್ಥಾನ ಬಂದು 7:30 ಕ್ಲೋಸ್ ಆಗುತ್ತೆ ಅಂದ್ಕೊಂಡಿದ್ವಿ. ಆಮೇಲೆ ಅಲ್ಲಿ ಇಲ್ಲ 7 o'clock close ಅಂದರು. ನಾವು ಇವಾಗ ಇನ್ನು 7 o'clock ಇನ್ನೊಂದು 5 ಮಿನಿಟ್ಸ್ ಇತ್ತು ಅಷ್ಟೇ. ನಾವು ಬೇಗ ಹೋಗ್ಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಹೋಗ್ತಾ ಇದ್ದೀವಿ. ಮಡ್ಲಕ್ಕಿ ಪೂಜೆ ಸಾಮಾನು ತೊಗೊಂಬಂದಿದ್ವಿ ಅಲ್ವಾ, ಸೀರೆ ಎಲ್ಲ ಎತ್ಕೊಂಡು ಬೇಗ ಹೋಗ್ತಾ ಇದ್ದೀವಿ. ಬೇಗ ಹೋಗೋಣ, ಇಲ್ಲಾಂದರೆ ತಿರ್ಗಾ ಬೆಳಿಗ್ಗೆವರೆಗೂ ಕಾಯಬೇಕು. 3:30ಗೆ ಬೆಳಿಗ್ಗೆ ಬಂದು 3:30ಗೆ ಪೂಜೆ ಇರತ್ತಂತೆ. ಅದಕ್ಕೋಸ್ಕರ ನಾವು ಇವತ್ತು ನೈಟ್ ಹೊಟ್ಟೋದ್ರೆ ಬೇಗ ಬೇರೆ ದೇವಸ್ಥಾನಕ್ಕೆ ಹೋಗ್ಬೋದು ಅಂದ್ಬಿಟ್ಟು ಬೇಗ ಹೋಗ್ತಾ ಇದ್ವಿ. ಇನ್ನು ಒಳಗಡೆ ಎಲ್ಲಿ ಕ್ಲೋಸ್ ಮಾಡಿಬಿಡ್ತಾರ ಅಂದ್ಬಿಟ್ಟು ಸ್ವಲ್ಪ ಆದಷ್ಟು ಬೇಗ ಹೋಗ್ತಾ ಇದ್ದೀವಿ.
నువ్వు చీర పెట్టుకోరా మొదలకి.
ಅಯ್ಯೋ,
ఇది ఇక్కడికి రావాలా.
ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ 7 ಗಂಟೆ ಕ್ಲೋಸ್ ಅಂತ ಹೇಳವ್ರೆ, ಅದಕ್ಕೋಸ್ಕರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಚೀಟಿ తీసుకోండి. ಚೀಟಿ తీసుకొని ಕಾಸು ఉంది. ಕಾಸು.
ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಆಯಿತು. ಇವಾಗ ಇಲ್ಲಿ ಮುಗಿಸ್ಕೊಂಡು ನಾವು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ನಾವು ಬಿಡೋಷ್ಟೊತ್ತಿಗೆ 8 o'clock ಆಗಿತ್ತು. ಅಲ್ಲಿ ದೇವಸ್ಥಾನ ಓಪನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ನಾವು ಹೋಗೋಷ್ಟೊತ್ತಿಗೆ 1 ಅವರ್ ಆಗುತ್ತೆ ಅನಿಸುತ್ತೆ, 45 ಮಿನಿಟ್ಸ್. ಇವಾಗ ಬಂದು ರೀಚ್ ಆಗಿದ್ದೀವಿ. ಲೈನಲ್ಲಿ ಹೋಗ್ತಾ ಇದ್ರು, ನಾವು ಆದಷ್ಟು ಬೇಗ ಬರ್ತಾ ಇದ್ವಿ. ಇವಾಗ ಬಂದ್ರೂ ದರ್ಶನ ಆದ್ರೂ ಬೆಳಿಗ್ಗೆ ಬಂದು ದರ್ಶನ ಮಾಡೋಣ ಅಂದ್ಬಿಟ್ಟು ದೇವಸ್ಥಾನ ಬಂದು ಈ ಲೈನಲ್ಲಿ ಮುಂದಕ್ಕೆ ಬಂದ್ಮೇಲೆ ಗೊತ್ತಾಯ್ತು ಇವಾಗ ತಾನೇ ಎಷ್ಟು ಕ್ಲೋಸ್ ಆಗಿರೋದು. ಅದಕ್ಕೋಸ್ಕರ ಬಂದು ನಾಳೆ ದರ್ಶನ ಮಾಡೋಣ ಅಂದ್ಬಿಟ್ಟು ಇದ್ದೀವಿ. ನಮ್ಮ ಯಜಮಾನ್ರು ಕಾರ್ ಹತ್ರನೇ ಇದ್ರು, ಇಲ್ಲ ಕ್ಲೋಸ್ ಆಗಿರುತ್ತೆ ಒಂದ್ಸಲ ಹೋಗಿ ನೋಡ್ಕೊಂಬನ್ನಿ ಅಂದ್ ಹೇಳಿದ್ರು. ಅದಕ್ಕೆ ಬಂದು ಇವಾಗ ನಾವು ಇನ್ನೇನು ಒಂದು 10 ನಿಮಿಷ ಮುಂಚೆ ಬಂದಿದ್ರೆ ಇಲ್ಲಿ ದರ್ಶನ ಆಗೋಗ್ತಾ ಇತ್ತು. ಹೆಂಗೋ ಬೆಳಿಗ್ಗೆಗೆ ಫ್ರೆಶ್ ಅಪ್ ಆಗಿ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಎಲ್ಲ ಇಲ್ಲೇ ಎಲ್ಲನ ರೂಮ್ ಮಾಡಿಕೊಂಡು ಇರೋಣ ಅಂದ್ಬಿಟ್ಟು ವಾಪಸ್ ಹೋಗ್ತಾ ಇದ್ವಿ. ಇಲ್ಲೆಲ್ಲನ ಊಟ ಮಾಡಬೇಕು, ನೋಡ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನಮ್ಮ ಯಜಮಾನ್ರು ಅಲ್ಲೇ ಕಾರ್ ಹತ್ರ ಇದ್ರು. ರೆಸ್ಟೋರೆಂಟಿಗೆ ಬಂದ್ವಿ. ಇಲ್ಲಿ ನಾವು ಇಡ್ಲಿ ದೋಸೆ ಕೇಳಿದ್ವಿ, ಏನೂ ಇರಲಿಲ್ಲ. ನನ್ನ ಮಗ್ಳಿಗೆ ದೋಸೆ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಇರಲಿಲ್ಲ. ಕುಲ್ಚ ಮತ್ತು paneer gravy, mushroom, fried rice ತೊಗೊಂಡ್ವಿ. ಇದೆಲ್ಲ ತಿನ್ಬೋದಾಗಿತ್ತು. ಫ್ರೈಡ್ ರೈಸ್ ಅಂತೂ ಚೆನ್ನಾಗಿರಲಿಲ್ಲ. ಆಮೇಲೆ ಸೋಡಾ ಲಾಸ್ಟಲ್ಲಿ ತೊಗೊಂಡ್ವಿ. ನನ್ನ ಮಗಳು ಹೊಟ್ಟೆ ನೋವು ಅಂತ ಇದ್ಲು, ಸೋಡಾ ತೊಗೊಂಡು ಇವಾಗ ಇಲ್ಲೇ ಎಲ್ಲನ ಹೋಟ್ಲು ನೋಡಿಕೊಂಡು ಆಲ್ಟ್ ಆಗಬೇಕು. ಇನ್ನು ಹೋಗಿ ಇನ್ನು ಫಸ್ಟ್ ಊಟ ಮಾಡ್ಕೊಂಡು ಹೊರ್ಟೋಗೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಬೆಳಿಗ್ಗೆನೇ ಎದ್ದು ದರ್ಶನಕ್ಕೆ ಹೋಗಬೇಕು. ಆದಷ್ಟು ಬೇಗ ಹೋದರೆ ಬೇಗ ಆಗುತ್ತೆ. ತುಂಬ ಜನ ಇದ್ದರು ಇಲ್ಲಿನೂ, ಸಿಕ್ಕಾಪಟ್ಟೆ ಜನ ಇದ್ದರು.
ಅದು ಒಂದಿಚ್ಚು ಮನುಷ್ಯ ಕಚ್ಚೋಡೆಲ್ಲ ಒಂದಿಚ್ಚು.
ಇವಾಗ ಬೆಳಿಗ್ಗೆನೆ ಎದ್ದು kollur ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. kollur Mookambike ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
kollur Mookambike ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬೆಳಿಗ್ಗೆ ಬಂದು 6:15, 6 ಗಂಟೆ 6:15 ಬೆಳಿಗ್ಗೆನೆ ಎದ್ದು ನಾವು ರೆಡಿಯಾಗಿ ಬಂದಿದ್ದೀವಿ. ಬೇಗ ದರ್ಶನ ಮಾಡ್ಕೊಂಡು ರಾತ್ರಿನೇ ನಾವು ನೋಡಿದ್ವಿ, ಸಿಕ್ಕಾಪಟ್ಟೆ ರಶ್ ಇದ್ರು. ಮತ್ತೆ ನಿನ್ನೆ ಪ್ರೋಗ್ರಾಮ್ ಇತ್ತು, ಉಗಾದಿ ಹಬ್ಬದ ದಿವಸ ಭರತನಾಟ್ಯಂ ಪ್ರೋಗ್ರಾಮ್ಸ್ ಎಲ್ಲ ಇತ್ತು. ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ರೆಡಿ ಆಗಿದ್ರು. ಅದು ರಾತ್ರಿ ವಿಡಿಯೋಸೇ ನಂಗೆ ಸರಿಯಾಗಿ ಮಾಡೋಕ್ಕಾಗಿರ್ಲಿಲ್ಲ. ತಿರ್ಗಾ ಬೆಳಿಗ್ಗೆನೂ ನಾವು ರೂಮಲ್ಲಿ ವಿಡಿಯೋಸ್ ಮಾಡೋಕ್ಕಾಗಿರ್ಲಿಲ್ಲ. ಇವಾಗ ರಶ್ ಜಾಸ್ತಿ ಇರ್ತಾರೆ ಅಂದ್ಬಿಟ್ಟು ನಾವು ಸ್ವಲ್ಪ ಬೇಗನೆ ಬಂದ್ವಿ. ನೋಡಿ, ದೇವಸ್ಥಾನದಲ್ಲಿ ಬರೀ 6:15 ಬೆಳಿಗ್ಗೆ ಬಂದು ಎಷ್ಟೊಂದು ಜನ ಇದ್ದಾರೆ. ಲೈನು ಫುಲ್ ಕಂಪ್ಲೀಟ್ ಫುಲ್ ಇದ್ರು. ಅಂದರೆ ಲೈನ್ ಕ್ಯೂವಲ್ಲಿ ತುಂಬ ಜನ ಇದ್ರು. ಹೋಗಿ ದರ್ಶನಕ್ಕೆ ನಿಂತ್ಕೊಳ್ಳೋಣ, ಇನ್ನೂ ಜನ ಜಾಸ್ತಿ ಆಗ್ತಾರೆ ಅಂದ್ಬಿಟ್ಟು ನಾವು ಲೈನಲ್ಲಿ ಬಂದಿದ್ದೀವಿ. ಎಷ್ಟೊತ್ತು ಒಂದು ಹಾಫ್ ಆನ್ ಅವರಲ್ಲಿ ದರ್ಶನ ಆಗ್ಬೋದು. 100 ರೂಪಾಯಿ ಟಿಕೆಟ್ಸಲ್ಲೂ ಅಲ್ಲೂ ರಶ್ ಇದ್ರು. ಇನ್ನು ಲೈನೇ ಒಳಗಡೆ ಬಿಟ್ಟಿರ್ಲಿಲ್ಲ. ಒಂದು ಹಾಫ್ ಆನ್ ಅವರ್ಗೆ ಕ್ಲೋಸ್ ಮಾಡ್ತಾಯಿದ್ರು ಲೈನ್ ಬಂದು. ಅದಕ್ಕೋಸ್ಕರ ಇನ್ನೇನು ದರ್ಶನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇನ್ನೇನು ಒಳಗಡೆ ಬಂದಿದ್ದೀವಿ. ದರ್ಶನ ಎಲ್ಲ ಆಯಿತು, ಎಲ್ಲ ಆಚೆ ಬಂದ್ವಿ. ಎಲ್ಲ ಒಂದೊಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ವಿ. ಇನ್ನೇನು ಟಿಫನ್ ಇನ್ನು ಏನು ಕಾಫಿ ಕುಡ್ದಿರ್ಲಿಲ್ಲ. ಇವಾಗ ಇಲ್ಲಿ ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಚೆನ್ನಾಗಾಯ್ತು, ದರ್ಶನ ಚೆನ್ನಾಗಾಯ್ತು. ಆಚೆ ಕಡೆ ಒಂದು ಫೋಟೋ ಕ್ಲಿಪ್ಪಿಂಗ್ಸು ಎಲ್ಲ ಫೋಟೋ ಇನ್ನೇನು ಫೋಟೋ ಕ್ಲಿಪ್ಪಿಂಗ್ಸ್ ಎಲ್ಲ ಆಯಿತು. ಇವಾಗ ಇಲ್ಲಿಂದ ನಾವು ಹೋಗ್ಬೇಕು, ಇನ್ನು ಎಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಹೋಗುವಾಗ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಯಾವ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಇನ್ನೂ ಪ್ಲ್ಯಾನಿಂಗಲ್ಲಿಲ್ಲ, ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಕ್ಲೈಮೇಟ್ ಅಂತೂ ಚೆನ್ನಾಗಿತ್ತು. ಹೋಗ್ತಾ ಹೋಗ್ತಾ ಇನ್ನೇನು ಬಿಸಿಲು ಸ್ಟಾರ್ಟ್ ಆಗುತ್ತೆ. ತುಂಬ ಬಿಸಿಲೈತೆ ಬೇರೆ ಊರಲ್ಲೆಲ್ಲ. ಇವಾಗ ಬೆಂಗಳೂರಲ್ಲೇ ಹೆಂಗೆ ಬಿಸಿಲೈತೋ ಬೇರೆ ಕಡೆನೂ ತುಂಬ ಬಿಸಿಲೈತೆ, ಸಿಕ್ಕಾಪಟ್ಟೆ ಬಿಸಿಲು. ನಿನ್ನೆ ಎಲ್ಲ ಸಖತ್ ಬಿಸಿಲಿತ್ತು, ಇವತ್ತು ಇನ್ನೇನು ಸ್ಟಾರ್ಟ್ ಆಗ್ತೈತೆ ಬಿಸಿಲು. ಕ್ಲೈಮೇಟ್ ಅಂತೂ ಇವಾಗ ಬೆಳಿಗ್ಗೆ ಬಂದು ಕ್ಲೈಮೇಟ್ ಚೆನ್ನಾಗೈತೆ. ಇಲ್ಲಿಂದ ಬಂದು ನಾವು ಮುರುಡೇಶ್ವರಕ್ಕೆ ಹೋಗೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಇಲ್ಲಿಂದ ಹತ್ರ ಅಂತೆ ಮುರುಡೇಶ್ವರ. ನಾವು ಇಲ್ಲಿ ಗಣೇಶ ತಗೊಳ್ಳೋಣ ಅಂದ್ಬಿಟ್ಟು ನೋಡಿದ್ವಿ.
അത് 1000 rupees, 1500.
ಎಷ್ಟು ಚಿಕ್ಕದೇ ಬಂದು 1,500 ಹೇಳಿದ್ರು. ಇದೆಷ್ಟು ತುಂಬ ಕಾಸ್ಟ್ಲಿ ಹೇಳ್ತಾ ಇದ್ರು.
ഇത് സ്മോൾ വേണോ?
ಕಮ್ಮಿ ಕೇಳಿದ್ರೆ ಇಲ್ಲ ಇಲ್ಲ ಅಷ್ಟೇ ಜಾಸ್ತಿ ಅಂದರು. ನಾವು ಬೇಡ ಅಂದ್ಕೊಂಡು ವಾಪಸ್ ಹೊರಟೋದ್ವಿ.
ലാവൻഡർ.
ಇಲ್ಲಿಂದ ಇವಾಗ ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಒಂದು 1 ಅವರ್ ಆಗುತ್ತಾ ಗೊತ್ತು, 1 ಅವರ್ 1.5 ಅವರ್ ಆಗುತ್ತೆ ಅಷ್ಟೇ. ಇವಾಗ ನಮ್ಮ ಯಜಮಾನ್ರು ಓಡಿಸ್ತಾವ್ರೆ, ನನ್ನ ಮಗ ನಿನ್ನೆ ಎಲ್ಲ ಓಡಿಸಿದ್ರು. ನಾನು ಇವತ್ತು ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಾಳೆ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಬಂದು ಮುರುಡೇಶ್ವರದು ವಿಡಿಯೋ ಬಂದು ನಾಳೆ ಕಂಟಿನ್ಯೂ ಮಾಡ್ತೀನಿ. ಯಾರೂ ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೋಡಿ, ಗ್ರೀನ್ ಕಲರ್ ಮರಗಳು ಎಷ್ಟು ಚೆನ್ನಾಗಿರತ್ತೆ. ಇವಾಗೆಲ್ಲ ಬೆಂಗಳೂರಲ್ಲಿ ಈ ಥರ ಏನೂ ಇರಲ್ಲ, ಮರ ಎಲ್ಲ ಕಟ್ ಮಾಡಿ ಬಿಸಾಕ್ತಾರೆ, ಆ ಥರ ಇರುತ್ತೆ. ಕ್ಲೈಮೇಟ್ ಅಂತೂ ಇಷ್ಟ ಆಯಿತು. ನಾವು ವಿಂಡೋಸ್ ಓಪನ್ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಅಂದು ಬಿಸಿಲು ಇರಲಿಲ್ಲ ಅಲ್ವಾ, ಅಷ್ಟು ಚೆನ್ನಾಗಿತ್ತು.